ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಕುಸುಮಾ ಏಟಿಗೆ ತಾಂಡವ್ ಎದುರೇಟ. ಈ ಕಡೆ ತಾಂಡವ್ ರೆಬಲ್ ಆಗ್ಬಿಟ್ನ, ಭಾಗ್ಯ ಕನಸು ನುಚ್ಚುನೂರಾಯ್ತಾ, ಆಸೆ ಫಲಿಸ್ಲಿಲ್ವಾ, ಭಾಗ್ಯ ಕನಸು ಭಗ್ನಗೊಳ್ತಾ, ಏನೆಲ್ಲ ಇದು ಟ್ವಿಸ್ಟ್. ತಿರುಗ ಬಾಣ ಬಿಟ್ಟೇ ಬಿಟ್ನ ತಾಂಡವ್, ಎರಡು ದಿನಕ್ಕೆ ಸೋಲನ್ನ ಒಪ್ಕೊಂಡೇ ಬಿಟ್ನ ತಾಂಡವ್, ಡಬಲ್ ಗೇಮ್ ಶುರು ಮಾಡಿದ್ನ. ಏನಿದು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಏನು ಮನೆಗೆ ಬಂದ ತನ್ನ ಮಕ್ಕಳನ್ನ ಮೊದಲು ಬುಟ್ಟಿಗೆ ಹಾಕೊಳ್ಳೋಕೆ ಟ್ರೈ ಮಾಡ್ತಿದ್ದಾನೆ. ಆಲ್ರೆಡಿ ಇಲ್ಲಿ ಚಿಕ್ಕ ಮಗ ಬುಟ್ಟಿಗೆ ಬೀಳದೇ ಇದ್ರು I love you ಮಮ್ಮ, ನಂಗೆ ಮಮ್ಮನೇ ಬೇಕು, ನನಗೆ ಅಮ್ಮನೇ ಎಲ್ಲ, ನೀನು ಫೇಕ್, ನಿನ್ನ ನಾಟಕ, ನಿನ್ನ ಮೋಸ, ಜಸ್ಟ್ ನಾಟಕ ಮಾಡ್ತೀಯ, ನಿನಗೆ ನಾವು ಬೇಕೇ ಆಗಿಲ್ಲ, ಅಷ್ಟು ದಿನ ಬೇಡವಾದವರು ಈಕೆ ಆಗಬೇಕು, ಹಾಗೆ ಆಗಿ ಬರಲಿಲ್ಲ, ಎಲ್ಲ ರೀತಿ ಪ್ರಶ್ನೆ ಮಾಡಿ ರೆಬಲ್ ಆಗಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಆದರೆ ಇಲ್ಲಿ ತನ್ವಿ ಮಾತ್ರ ಕರ್ಗೋಗ್ತಾಳೆ. ಪ್ರಿನ್ಸಸ್ ಅಂತ ಹೇಳಿ ತಲೆ ಮೇಲೆ ಐಸ್ ಇಟ್ಟ ತಕ್ಷಣ ಕರ್ಗೋಗ್ತಾಳೆ ತನ್ವಿ. ಈ ಕಡೆ ತಮ್ಮ ಕೂಡ ತನ್ವಿಗೆ ವಿರುದ್ಧವಾಗಿ ಮಾತಾಡ್ತಾನೆ, ಬಟ್ ತನ್ವಿ ಮಾತಾಡದೆ ಮೌನವಾಗ್ತಾಳೆ. ಇಷ್ಟೆಲ್ಲ ನಡೀತಿದ್ರೆ ಈ ಕಡೆ ತಾಂಡವ್ ಸ್ಕೆಚ್ ಮಾತ್ರ, ತನ್ವಿ ಬಂದ್ಲು, ತನ್ಮಯ್ ಕೂಡ ಬರ್ತಾನೆ, ಅಮ್ಮ ಒಬ್ರು ನನ್ನ ಪರ ಬಂದ್ಬಿಟ್ರೆ ನನಗೆಲ್ಲ ಕೂಡ ಗೆದ್ದಾಗೆ ಅಂತ. ಅದಕ್ಕೆ ಸರಿಯಾಗಿ ಅಮ್ಮ ಕೂಡ ಕುಸುಮ ಅವರು ತಾಂಡವ್ ಅಂತ ಕರೀತಾರೆ. ತಾಂಡವ್ಗಂತೂ ಫುಲ್ ಖುಷಿ, ನನ್ನಮ್ಮ ಕೂಗ್ತಾರೆ ಅಂತ. ಅವ್ರು ಕರೆದಿದ್ದು ಪಾಪ ಊಟ ಬಡಿಸೋಕೆ, ಊಟ ಹಾಕ್ಲಿ ಅಂತ. ಆದರೆ ತಾಂಡವ್ ಕೂಡ ರೆಡಿಯಾಗಿ ಊಟ ಕುತ್ಕೊಂಡ್ಬಿಟ್ಟಿದ್ದಾನೆ. ಯಾರಪ್ಪ ಇದ್ದಾರೆ ಅಲ್ಲಿ ಊಟ ಬಡಿಸೋದಕ್ಕೆ, ಯಾರಿದ್ದಾರೆ, ನೀನೇ ತಾನೇ ಅಂದರೆ ಅಡುಗೆ ಮನೆಗೆ ಹೋದರೆ ಊಟ ಬಡ್ಸೋಕೆ ಊಟ ಇಲ್ಲ, ಎಲ್ಲಿ ಊಟ ಅಂದರೆ ತಂದಿರೋದು ಬಡಿಸು ಅಂತಾರೆ. ಮಾಡಿರೋದನ್ನ ಕುಸುಮ ಅವರು ನಾನು ಮಾಡೇ ಇಲ್ಲ ಅಂದಾಗ ಮಾಡಿಲ್ವಾ, ಹಾಗಿದ್ರೆ ಮಾಡಪ್ಪ, ಇಷ್ಟೊತ್ತಿಗೆ ನಮ್ದು ಊಟ ಆಗ್ತಿತ್ತು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಪೇಚಾಡ್ತಿರೋ ತಾಂಡವ್ಗೆ ಮತ್ತೆ ವರವಾಗಿ ಬರೋದು ಭಾಗ್ಯ. ಭಾಗ್ಯ ಫೋನ್ ಮಾಡ್ತಿದ್ದಾಗೆ ಈ ಕಡೆ ಕುಸುಮ ಅವರು ಭಾಗ್ಯ ಜೊತೆ ಮಾತಾಡ್ತಿರೋದೆಲ್ಲ ಕೂಡ ತಾಂಡವ್ಗೆ ಕೇಳಿಸ್ಬೇಕು ಅಂತ ಭಾಗ್ಯ ಅವರು ಇಲ್ಲಿ ಸಾಂಬಾರ್ ಇದೆ ಅಂತ ಫ್ರಿಜ್ಜಲ್ಲಿ ಹೇಳಿದ್ದಕ್ಕೆ ಸಾಂಬಾರ್ ಇದೆಯಾ, ಪಲ್ಯ ಇದೆಯಾ, ಅನ್ನ ಮಾಡ್ಕೊಂಡ್ರೆ ಸಾಕಾ, ಅಕ್ಕಿ ಅಲ್ಲಿದೆಯಾ, ಸಿಂಕ್ ಹತ್ರ ಇದೆಯಾ, ಕುಕ್ಕರ್, ಎಲ್ಲ ಇನ್ಫಾರ್ಮೇಷನ್ಸ್ನ ಕೂಡ ಕೊಡ್ತಾರೆ. ಅದ್ರ ಪ್ರಕಾರ ಈ ಕಡೆ ತಾಂಡವ್ ಕೂಡ ಅದೇ ಕೆಲಸ ಮಾಡ್ತಾನೆ. ಅನ್ನಕ್ಕೂ ಕೂಡ ಇಡಕ್ಕೆ ಬರಲ್ಲ, ಪಾವ್ ಮೂರು ಪಾವ್ ಅಂತ ಹೇಳಿ ಕಾಲು ಕಾಲು ಅಕ್ಕಿ ಹಾಕಿ ಅದಕ್ಕೆ ಮೂರಣ್ಗ ನೀರು ಊದು ಕುಕ್ಕರಿಂದ ನೀರು ಆಚೆ ಬರೋಷ್ಟ್ರ ಮಟ್ಟಿಗೆ ಅನ್ನ ಇಟ್ಟಿದ್ದಾರೆ. ಈ ಕಡೆ ಪಲ್ಯ ಬೇಯಿಸೋಕೆ ಹೋದ ಮನುಷ್ಯ ಹೋಗ್ಬಿಟ್ಟು ಓವನ್ನಲ್ಲಿ ಪ್ಲಾಸ್ಟಿಕ್ಕನ್ನು ಇಟ್ಟು ಓವನ್ನಲ್ಲಿ ಪಲ್ಯ ಬೇಯಿಸೋಕೆ ಹೋಗಿ ಪಲ್ಯನೇ ಸೀದ್ಸಿ ಸ್ಮೆಲ್ ಬರುವಾಗ ಮಾಡ್ತಾರೆ. ಮಕ್ಕಳಿಗೆ ಗೊತ್ತು ಓವನನ್ನು ಅದಕ್ಕೆ ಸಪ್ರೇಟ್ ಪಾತ್ರೆ ಇದೆ ಅಂತ, ಬಟ್ ತಾಂಡವ್ ಗೊತ್ತಿಲ್ಲ. ಈ ಕಡೆ ಯಾರು ಕೂಡ ತಾಂಡವ್ಗೆ ಹೆಲ್ಪ್ ಮಾಡೋಕೆ ಒಪ್ಕೊಳ್ಳೋದೇ ಇಲ್ಲ. ಈ ಕಡೆ ಎಲ್ಲರೂ ಕೂಡ ತಾಂಡವ್ನ ಛೇಡಿಸ್ಬೇಕಿದ್ರೆ ತಾಂಡವ್ಗೆ ಸಿಟ್ಟು ಕೋಪ ಬಂದ್ಬಿಡುತ್ತೆ. ಏನು ನನ್ನನ್ನು ಛೇಡಿಸ್ತಿದ್ದೀರಾ, ನೀವು ಯಾರು ಕೂಡ ತಪ್ಪೇ ಮಾಡಿಲ್ವಾ, ಮೊದಲು ನಂದು ಇವತ್ತು ಮೊದಲನೇ ಬಾರಿಯಪ್ಪ, ಅದಕ್ಕೆ ತಪ್ಪಾಗ್ತದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಯಾರೂ ಕೂಡ ಊಟನೇ ಬೇಡ ಅಂದ್ಬಿಡ್ತಾರೆ. Because Tandava ಮಾತುಗಳು ಆ ರೀತಿ ಇರತ್ತೆ. ಬೇಕಾದರೆ ಊಟ ಮಾಡಿ, ಬೇಡ ಅಂದರೆ ಹೋಗಿ ಅಂತ. ಇದರಿಂದ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಆದರೆ ತಾಂಡವ್ ಮಾತ್ರ ಬಂದು ರಿಕ್ವೆಸ್ಟ್ ಮಾಡ್ಕೋತಾನೆ. ಎಲ್ಲ ಕೂಡ ಊಟ ಕುತ್ಕೋತಾರೆ, ಗಂಜಿ ಊಟ ಬಡಿಸ್ತಾರೆ, ಅದನ್ನೇ ತಿಂತಾರೆ ಎಲ್ಲರೂ ಕೂಡ. ನಂತರ ತಟ್ಟೆ ತೊಳೆದು ತಟ್ಟೆ ಎತ್ತಿಡಬೇಕು. ಈ ಕಡೆ ಅಪ್ಪ ಎತ್ತಿಡೋಕೆ ಹೋದಾಗ ಕಣ್ಸನ್ನೆ ಮಾಡಿ ಕುಸುಮವ್ರು ಸುಮ್ಮನೆ ಇರಿಸ್ತಾರೆ. ನಂತರ ತಾಂಡವೇ ತಟ್ಟೆ ಎತ್ತುತ್ತಾನೆ. ಮಗಳು ಹೆಲ್ಪಿಗೆ ಬರಲ್ಲ, ಯಾರೂ ಬರಲ್ಲ. ಈ ಕಡೆ ತಾಂಡವ್ಗಂತೂ ಆಲ್ರೆಡಿ ಹುಚ್ಚು ಹಿಡಿದು ಸಾಕಾಗೋಗಿದೆ. ಆ ಕಡೆ ಭಾಗ್ಯ ಅಮ್ಮ ಸುನಂದವ್ರು ಮಾತ್ರ ತನ್ನ ಮಗಳು ದೇವ್ರೇ ಗಂಡನ ಮನೆಗೆ ಹೋಗ್ಲಿ ಅಪ್ಪ, ದಯವಿಟ್ಟು ಅವಳನ್ನ ಇಲ್ಲಿ ಇರಿಸ್ಬೇಡ, ಬೇರೆ ದಿನ ಆಗಿದ್ರೆ ಓಕೆ, ಆದರೆ ಇವತ್ತಿನ ಪರಿಸ್ಥಿತಿ ಆ ರೀತಿ ಇದೆ, ನನಗೆ ಈ ರೀತಿ ಹೇಳೋದು ಬೇಜಾರಾಗ್ತದೆ, ಆದರೆ ದಯವಿಟ್ಟು ನನ್ನ ಮಗಳನ್ನ ಇಲ್ಲಿಂದ ಕಳಿಸ್ಬಿಡುವ ಅಂತ ಕೈ ತುತ್ತು ಕೊಡುವ ಆಸೆ, ಆದರೆ ಹೇಳೋದು ಕಷ್ಟ. ಫೈನಲಿ ಗೊತ್ತಾಗುತ್ತೆ ಭಾಗ್ಯ ಮತ್ತು ಅಪ್ಪಂಗೆ ಇಬ್ರಿಗೂ ಕೂಡ ಸುನಂದಾಗೆ ಪ್ರೀತಿಯಿಂದ ಕೈ ತುತ್ತು ಕೊಡುವ ಆಸೆ ಇದೆ ಅಂತ. ನಂತರ ಅಪ್ಪ ಅಮ್ಮನಿಂದ ಕೈ ತುತ್ತು ತಗೋತಾ ಹೆಣ್ಮಕ್ಳು ಜೀವನ ಎಷ್ಟು ಅಲ್ವಾ, ತಾನು ಹುಟ್ಟಿ ಬೆಳೆದಿರೋ ಮನೆಗೆ ಗೆಸ್ಟ್ ಆಗಿಬಿಡ್ತಾಳೆ. ನಾನು ಈ ರೀತಿ ಉಳ್ಕೊಂಡು ಎಷ್ಟು ದಿನ ಆಯಿತು, ಆದರೆ ಈಗಲೇ ಈ ರೀತಿ ಉಳ್ಕೊಂಡಿರೋದು ಯಾಕೆ, ಏನು ಎಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕು. ಒಂದಿನ ಉಳ್ಕೊಂಡ್ರೆ ನಾವೇ ನಮ್ಮ ಮನೆಗೆ ಗೆಸ್ಟ್ ಆಗ್ತೀವಿ. ದೇವ್ರು ಯಾಕೆ ಹೆಣ್ಮಕ್ಳ ಹಣೆಲಿ ಇಂಥ ಒಂದು ಕೆಟ್ಟ ಕಷ್ಟಗಳನ್ನ ಬರ್ದಿದ್ದಾನೆ ಅಂತ ಹೇಳ್ತಿದ್ದಾಳೆ ಭಾಗ್ಯ. ಇದೆಲ್ಲ ಇತ್ತ ಸಾಕ್ತಾ ಇದ್ರೆ ಆ ಕಡೆ ತಾಂಡವಂತರು ಪಾತ್ರೆ ತೊಳಿಬೇಕು, ಅದನ್ನ ಗಲೀಜು ಮುಟ್ಟಬೇಕು ಅಂತ ಎಂಜಲು ಮುಟ್ಟೋಕೆ ಅಸಹ್ಯ ಪಡ್ಕೋತಿದ್ದಾನೆ. ಆ ಟೈಮಲ್ಲಿ ಭಾಗ್ಯನ ಯಾವ ರೀತಿ ಪೇಚಾಡಿಸ್ತೆ ತಾನು ಅನ್ನೋದನ್ನ ಕೂಡ ನೆನಪು ಮಾಡ್ಕೋತಾರೆ ತಾಂಡವ್. ಇಂಥದ್ದೇ ಪರಿಸ್ಥಿತಿಯಲ್ಲಿ ಈ ಕಡೆ ಭಾಗ್ಯ ಕೂಡ ಸಿಕ್ಕಾಕೊಂಡಾಗ ಬೈದು ಅವಮಾನ ಮಾಡಿರ್ತಾರೆ ತಾಂಡವ್. ಅದನ್ನ ನೆನೆಸ್ಕೊಂಡು ಮತ್ತಷ್ಟು ಸಿಟ್ಟಾಗ್ತಾರೆ. ಇದನ್ನೆಲ್ಲ ಪೂಜಾ ಗಮನಿಸ್ತಿದ್ದಾಳೆ. ಬರ್ಲಿ ದಿನಗಳು ಕಳೀಲಿ, ಆಮೇಲೆ ಇದನ್ನು ವಹಿಸ್ಕೊಟ್ಟವ್ರಿಗೆ ವಹಿಸ್ಕೊಟ್ಟು ನನ್ನ ಪಾಡಿಗೆ ನಾನು ಇರ್ತೀನಿ ಅಂತ, ಅದ್ರ ಅರ್ಥ ಶ್ರೇಷ್ಠಗೆ ವಹಿಸ್ಕೊಟ್ಟು ಅಂತ. ಅಲ್ಲಿ ಶ್ರೇಷ್ಠ ತಾಳಿ ಕಟ್ಟಿದ್ರೆ ನಿನ್ನ ಬುಗ್ರಿ ಥರ ಆಡಿಸ್ತೀನಿ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಪೂಜಾ ನೋಡಿದೆ ಭಾವ, ನನಗೆ ಗೊತ್ತು ನೀವು ಏನು ಅನ್ಕೋತಿದ್ರ ಅಂತ, ಶ್ರೇಷ್ಠಾಗಿ ವಹಿಸ್ಕೊಡ್ಬಿಡ್ಬೇಕು ಮದುವೆ ಆದಮೇಲೆ ಅಂತೀರಾ ಅಲ್ವಾ, ಯಾವುದೇ ಕಾರಣಕ್ಕೂ ನಿಮಗೆ ಡಿವೋರ್ಸು ಆಗಲ್ಲ, ನೀವು ಮದುವೆ ಕೂಡ ಆಗಲ್ಲ, ಅದಕ್ಕೆ ತಾನೇ ನಾನು ಇಲ್ಲಿರೋದು ಅಂತ ಅಂದ್ಕೊಂಡು ಹೋಗಿ ಕುಸುಮ ಅವ್ರ ಹತ್ರ ಹೇಳ್ತಿದ್ದಾರೆ. ಭಾವ ಸಾಕಾಗೋದಿರತ್ತೆ, ಜಸ್ಟ್ ಒಂದೇ ದಿನಕ್ಕೆ ಸಾಕಾಗೋಗಿದೆ, ಖಂಡಿತ ಅವರು ನಾಳೆ ಅಷ್ಟರಲ್ಲಿ ಸೋಲು ಒಪ್ಕೊಳ್ಳೋದು ಗ್ಯಾರಂಟಿ ಅಂತ, ಅದಕ್ಕೆ ಅಲ್ವಾ ನಿನ್ನನ್ನು ಇಲ್ಲಿ ಇರಿಸ್ಕೊಂಡಿರೋದು ಅಂತ ಹೇಳ್ತಿದ್ರೆ ಅಪ್ಪ, ಹೋ ಮಗನ್ ಸೋಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅಲ್ವಾ ಕುಸುಮ ಅಂತ ಹೇಳಿದ್ರೆ, ನಾನೇನು ಸೋಲಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿಲ್ಲ ಅಪ್ಪ, ಮಗನ್ ಸೋಲ್ಸೋದು ಭಾಗ್ಯನ್ ಗೆಲ್ಸೋದು ಅನ್ಯಾಯದ ಪರ ನಾನು ಯಾವತ್ತೂ ನಿಲ್ಲಲ್ಲ, ಈ ಕುಸುಮ ಯಾವತ್ತೂ ನ್ಯಾಯದ ಪರನೇ, ಮಾತಾಗಿರೋದೇ ಆ ರೀತಿ ಅಲ್ವಾ, ಆ ರೀತಿನೇ ನಡ್ಕೋತಿದ್ವಿ. ನನ್ನ ಮಗಂಗೆ ಕರುಣೆ ತೋರಿಸಿದ್ರೆ ಇಷ್ಟೆಲ್ಲ ನಡೆದ ಮೇಲೆ ಆಗಲ್ಲ, ಸಂಸಾರ ಹಾಳಾಗೋಗುತ್ತೆ. ಸಂಸಾರ ಸರಿ ಆಗಬೇಕು ಅಂದರೆ ನಾನು ಇದೇ ರೀತಿ ನಡ್ಕೋಬೇಕು, ಹಾಗೆ ನಡ್ಕೋತೀನಿ ಕೂಡ, ನೋಡ್ತಾರೆ ಅವನಿಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅಂತ ಕಲಿಸ್ದೇ ಇದ್ರೆ ನನ್ನ ಹೆಸರು ಕುಸುಮಾನೇ ಅಲ್ಲ ಅಂದರೆ ಈ ಕಡೆ ಪೂಜಾ ನನ್ನ ಹೆಸರು ಪೂಜಾನೇ ಅಲ್ಲ ಅಂತಾರೆ. ಏನು ಹೇಳ್ದೆ ಅಂದಾಗ ಏನೂ ಇಲ್ಲ ಅತ್ತೆ, ಏನೂ ಇಲ್ಲ ಅಂತಾಳೆ. ಆ ಕಡೆ ಭಾಗ್ಯಗೆ ಅನುಮಾನ, ಪೂಜೆ ಯಾಕೆ ಇಲ್ಲಿಗೆ ಬರ್ದೆ ಅಲ್ಲೇ ಉಳ್ಕೊಂಡಿದ್ದಾಳೆ ಅಂತ. ಇಲ್ಲಿ ಶ್ರೇಷ್ಠ ತಾಂಡವ್ ಕಾಲ್ ಮಾಡ್ತಿದ್ದಾಳೆ, ಬಟ್ ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಅವನಿಗೆ ಕೆಲಸ ಮಾಡಿ ಸಾಕಾಗಿ ಬೆನ್ನು ಒಂದು ಕೂತಲ್ಲಿ ನಿಂತಲ್ಲಿ ಒದ್ದಾಡೋಣ ಅನ್ನಿಸ್ತದೆ. ಅವಳಲ್ಲಿ ಆರಾಮಾಗಿದ್ದು ಕಾಲ್ ಮಾಡ್ತಿದ್ರೆ ನಾನು ಅವಳ ಜೊತೆ ಮಾತಾಡ್ಬೇಕಾ, ಖಂಡಿತ ಸಾಧ್ಯ ಇಲ್ಲ ಅಂದ್ಕೊಂಡ್ರೆ. ಈ ಕಡೆ ಸುಂದ್ರಿ ಅವರಂತೂ ಏನು ಚಿನ್ಮಿಣಿ ನೀನು ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ವಾ, ರಿಸೀವ್ ಮಾಡಲ್ಲ ಬಿಡು, ನೀನು ಬಿಟ್ಟ ನಿಂಗೆ ತಾಳಿ ಕಟ್ತಂಗೆ, ಏನೇ ಇದ್ರು ನೀನು ಮಠಕ್ಕೆ ಹೋಗ್ಬಿಟ್ಟು ಸನ್ಯಾಸಿ ಆಗ್ಬಿಡು, ಅದೇ ನಿನಗೆ ದಕ್ಕಿದ್ದು ಅಂತ ಈ ಮಾತನ್ನು ಕೇಳಿ ಸಿಟ್ಟು ಬಂದ್ಬಿಡತ್ತೆ ಶ್ರೇಷ್ಠಾಗೆ. ಅಲ್ಲೇ ಕೋಪದಲ್ಲಿದ್ದವಳು ಅಲ್ಲೇ ಜಗ್ಗಲ್ಲಿರೋ ನೀರು ತೆಗೆದು ಸುಂದ್ರಿ ಮುಖಕ್ಕೆ ರಪ್ಪ ಅಂತ ಬಿಸಾಕಿದ್ರೆ ನನಗೆ ಬಿಸಾಕ್ತೀಯಾ ಇರು ಅಂತ ಹೇಳಿ, ನೀನು ಸೇರು ಅಂದರೆ ನನ್ನ ಸವಾ ಸೇರು ಅಂದ್ಕೊಂಡು ಬಚ್ಚಲ ಮನೆಗೆ ಹೋಗಿ ಒಂದು ಬಕೆಟ್ ನೀರು ತಗೊಂಡು ರೂಮಲ್ಲೇ ಪಚಾರ್ ಅಂತ ಹೇಳಿ ಶ್ರೇಷ್ಠ ಮುಖಕ್ಕೆ ಬಿಸಾಡಿ ಸುರಿದ್ಬಿಟ್ಟು ಎರಚ್ಬಿಡ್ತಾರೆ ಈ ಕಡೆ ಸುಂದ್ರಿ ಅವರು. ಈ ಕಡೆ ಇಷ್ಟೆಲ್ಲ ಆಗ್ತಾ ಇದ್ರೆ ಆ ಕಡೆ ಆಲ್ರೆಡಿ ಇನ್ನೂ ಬೆಳಗ್ಗೆ ಆಗ ಎಲ್ಲ ಕುಸುಮ ಅವರು ಒಂದು ಬಾಟಲ್ ಇಟ್ಕೊಂಡು ರೂಮ್ ಬಾಗ್ಲನ್ನ ರಪ್ಪ ರಪ್ಪ ಅಂತ ಬಡೀತಿದ್ದಾರೆ. ಈ ಕಡೆ ಆಲ್ರೆಡಿ ತಾಂಡವ್ ನಿದ್ರೆ ಬರದೆ ಓಡಾಡ್ತಾ ಪೇಚಾಡ್ತಿದ್ರೆ ಅಷ್ಟರಲ್ಲಿ ಆಗಲೇ ಅಮ್ಮ ಬಂದಿದ್ದಾರೆ. ಏನಮ್ಮ ಇಷ್ಟೊತ್ತಲ್ಲಿ ಅಂದಾಗ ನೀರು ಬೇಕು ಕಣೋ ಅಂತ ಹೇಳ್ತಾರೆ. ನೀನೇ ಹೋಗಿ ತಗೋಬೋದಲ್ವಮ್ಮ ಅಂತಕ್ಕೆ, ಇನ್ನು ನಾನೇ ಹೋಗಿ ತಗೋಬೇಕಾ, ನೀನು ನನ್ನ ಹೊಟ್ಟೆಲಿದ್ದಾಗ 2:30 ಗಂಟೆ ರಾತ್ರಿಲಿ ಅಂತ ಶುರು ಮಾಡ್ತಾರೆ ಪುರಾಣನ. ಬೇಡಮ್ಮ ಬೇಡ, ನೀನು ದೊಡ್ಡ ಕೈ ಮುಗಿತೀನಿ, ಹೇಳ್ಬೇಡ, 1000 ಸತಿ ಹೇಳಿದ್ಯಾ, ಈಗ ನಿಂಗೆ ಬಿಸಿನೀರು ತಾನೇ ಬೇಕು, ತಂದು ಕೊಡ್ತೀನಿ ಇರು ಅಂತ ಹೇಳಿ ಹೋಗ್ತಿದ್ರೆ ಎಲ್ಲಿಗೆ ಹೋಗ್ತಿದ್ಯಾ? ಕಾಲು ಮುರಿತೀನಿ ಸ್ನಾನ ಮಾಡದೆ ಅಡುಗೆ ಮನೆಗೆ ಹೋದರೆ, ಕೈ ಮುರಿತೀನಿ ಸ್ನಾನ ಮಾಡದೆ ಒಲೆ ಹಚ್ಚಿದ್ರೆ ಅಂತ ಏನಮ್ಮ ಹೇಳ್ತಿದ್ಯಾ ಅಂದಾಗ, ಹೌದು ಇದು ಹೀಗೆ ನಡಿಬೇಕು, ಈ ಕುಸುಮ ಆಜ್ಞೆ ಯಾರು ಕೂಡ ಮೀರುವಾಗಿಲ್ಲ, ನನ್ನ ಮನೆ ಆಚಾರ ವಿಚಾರನ ತಪ್ಪಿಸ್ತೀಯಾ ಅಂತ ಹೇಳ್ತಿದ್ದಾರೆ. ಭಾಗ್ಯ ಇದನ್ನೆಲ್ಲ ಮಾಡೇ ಹೋಗ್ತಾ ಇದ್ದಿದ್ದು. ಜೊತೆಗೆ ಇನ್ನೊಂದು ಎಚ್ಚರಿಕೆ ಇರಲಿ, ಬೆಳ್ಳಂ ಬೆಳಗ್ಗೆ ಎದ್ದು ಹೊರಗಡೆ ರಂಗೋಲೆ ಬಿಡಬೇಕು, ಮನೆ ಕ್ಲೀನ್ ಮಾಡಿ ಹೊರಗಡೆ ಕಸ ಗುಡಿಸಿ ಅಂದಾಗ ಏನು ನಾನು ಅಂದಾಗ ಇನ್ಯಾರಪ್ಪ ಮಾಡ್ತಾರೆ, ನಾನು ಮಾಡೋಕ್ಕಾಗುತ್ತಾ, ಕೂತ್ರೆ ಎದ್ದೇಳಕ್ಕಾಗಲ್ಲ, ಎದ್ರೆ ನಿಲ್ಲಕ್ಕಾಗಲ್ಲ, ಇದನ್ನೆಲ್ಲ ಭಾಗ್ಯನೇ ಮಾಡ್ತಿದ್ದಲ್ವಾ, ಅದೇ ತಾನೇ ಚಾಲೆಂಜ್ ಆಗಿರೋದು. ಭಾಗ್ಯ ಏನೇನು ಮಾಡ್ತಾಳೆ ಎಲ್ಲ ಮಾಡ್ತೀನಿ ಅಂತ ಅಂದಮೇಲೆ ನೀನು ಇದನ್ನು ಕೂಡ ಮಾಡಬೇಕು ಅಂತಿದ್ದಾರೆ. ಓ ಮೈ ಗಾಡ್, ಏನಿದು ತಾಂಡವ್ ಹೋಗಿ ರಂಗೋಲಿ ಬಿಡೋದು, ಆ ರೋಡಲ್ಲಿರುವ ಹೆಂಗಸರು ಕಣ್ಣು ಬಾಯಿ ಏನು ಕಡಿಮೆನಾ? ಓ ಮೈ ಗಾಡ್, ತಾಂಡವ್ ಮರ್ಯಾದೆ ಬೀದಿಲಂತೂ ಹರಾಜಾಕೋದು ಶತಸಿದ್ಧ. ಇತ್ತ ಈ ಕಡೆ ಸಾಕ್ತಾ ಇದ್ರೆ ಬೆಳಗಿನ ಜಾವ ಆಗ್ತಾ ಇದ್ದಂತೆ ಈ ಕಡೆ ಬೆಳ್ಳಂ ಬೆಳಗ್ಗೆ ಹರೀಶುನ ಕಾಲ್ ಮಾಡ್ತಾರೆ. It means Tanvi ಸ್ಕೂಲಿನ ಪ್ಯೂನ್ ಕಾಲ್ ಮಾಡಿದ್ದಾರೆ ಭಾಗ್ಯಗೆ. ಭಾಗ್ಯಕ್ಕ, ನೀವು ಆಲ್ರೆಡಿ ಮಧ್ಯದಲ್ಲಿ ಬಂದು ಸ್ಕೂಲಿಗೆ ಸೇರಿಕೊಂಡ್ರಿ, ನೀವು ಇದೇ ರೀತಿ ಆದರೆ ಖಂಡಿತ ಎಕ್ಸಾಮ್ಗೆ ಕೂರಿಸೋದು ತುಂಬ ಕಷ್ಟ ಆಗುತ್ತೆ. ಆಲ್ರೆಡಿ ನಿಮಗೆ ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಇದೆ, ನೀವು ಬರಲಿಲ್ಲ ಅಂದರೆ ಅಟೆಂಡೆನ್ಸ್ ನೆಪ ಹೇಳ್ಕೊಂಡು ಖಂಡಿತ ನೀವು ಎಕ್ಸಾಮ್ ಬರೆಯೋಕ್ಕಾಗಲ್ಲ ಅಂತ ಹೇಳಿದ್ರೆ ದಿಟ್ಟ ನಿರ್ಧಾರನ ತೊಗೊಂಡ್ಬಿಡ್ತಾಳೆ ಭಾಗ್ಯ. ಅವಳ ಕನಸು ಭಗ್ನ ಆಗ್ಬಿಟ್ಟಿದೆ, ಕನಸು ಆಸೆ ನುಚ್ಚುನೂರಾಗಿದೆ. ಫೈನಲಿ ಭಾಗ್ಯ ಸೋಲನ್ನು ಒಪ್ಕೊಂಡ್ಬಿಟ್ಟಿದ್ದಾಳೆ.
ಅದೇನಂದರೆ ತಾನು ಕೂಡ ಓದಬೇಕು, ಚೆನ್ನಾಗಿ ಓದಿ ಅತ್ತೆ ಮರ್ಯಾದಿನ ಅತ್ತೆ ನಂಬಿಕೆನ ಉಳಿಸ್ಕೋಬೇಕು, ತನ್ನ ಗಂಡನ ಮುಂದೆ ಮಗಳ ಮುಂದೆ ತಾನೂ ಕೂಡ ತುಂಬ ಚೆನ್ನಾಗಿ ಓದ್ತೀನಿ, ತನ್ನಂತನೂ ಅದು ಕೂಡ ಸಾಧ್ಯ ಇದೆ. ಜೊತೆಗೆ ಅವಳ ಆಸೆ ಕೂಡ ಓದಿ ಚೆನ್ನಾಗಿ ಓದಿ ರ್ಯಾಂಕ್ ತಗೊಂಡು ಮುಂದೆ ಓದಬೇಕು ಅನ್ನೋದು. ಆದರೆ ತನ್ನ ಇಡೀ ಜೀವನಕ್ಕೋಸ್ಕರ, ತನ್ನ ಸಂಸಾರದ ಉಳಿವಿಗೋಸ್ಕರ ತನ್ನ ಸೋಲನ್ನು ಒಪ್ಕೋತಾಳೆ ಭಾಗ್ಯ. ಇಲ್ಲ, ನಾನು ಎಕ್ಸಾಮ್ ಬರೆಯಲ್ಲ, ನನ್ನ ಸ್ಕೂಲ್ ಆಸೆನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ, ಬಿಟ್ಟು ಬಿಡ್ತೀನಿ ನನ್ನ ಸ್ಕೂಲ್ನ ಅಂತ. ಹಾಗಿದ್ರೆ ಭಾಗ್ಯ ಏನೋ ಇದನ್ನು ಹೇಳ್ಬಿಟ್ಲು. ಬಟ್ ಈ ವಿಷಯ ಕುಸುಮ ಅವ್ರಿಗೆ ಗೊತ್ತಾಗಿದ್ರೆ ಸುಮ್ಮನೆ ಬಿಡ್ತಾರೆ? ಖಂಡಿತ ಇಲ್ಲ. ಈ ವಿಷಯ ಮುಗೀತದಂತೆ ಖಂಡಿತ ಈ ವಿಷಯ ಓಪನ್ ಆಗೋದ್ರಲ್ಲಿದೆ. ಅದಕ್ಕೆ ಆಲ್ರೆಡಿ ಪೀಠಿಕೆಯನ್ನು ಕೊಡೋಕೆ ಸಿದ್ಧ ಮಾಡಿಕೊಂಡಿದೆ ಒಂದು ಸೀರಿಯಲ್ ತಂಡ ಅಂತ ಹೇಳ್ಬೋದು. ಕುಸುಮ ಅವ್ರಿಗೆ ಗೊತ್ತಾದರೆ ಖಂಡಿತ ಅವಳನ್ನ ಎಕ್ಸಾಮ್ ಬರ್ಸಿ ಪಾಸ್ ಮಾಡೋ ತನಕನೂ ಬಿಡಲ್ಲ. ಹಾಗಿದ್ರೆ ಮುಂದೆ ಭಾಗ್ಯಳ ಎಕ್ಸಾಮ್ ಟಾಸ್ಕ್ ಶುರು ಆಗೋದು ಅಂತ ಅನಿಸುತ್ತೆ. ನಂತರ ಈ ಕಡೆ ತಾಂಡವ್ಗೆ ಸಾಕಾಗೋಗಿದೆ. ಆಲ್ರೆಡಿ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕು ಅಂದ್ಕೊಂಡಿದ್ದಾನೆ. ಈ ಕಡೆ ಶ್ರೇಷ್ಠ ಫೋನ್ ಮಾಡ್ತಿದ್ದಂತೆ ತಾಂಡವ್ ಕಾಲ್ ರಿಸೀವ್ ಮಾಡ್ತಾನೆ. ಸಾಕಾಗೋಗಿದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಯಾವುದು ಕೂಡ ನನ್ನಿಂದ ಆಗ್ತಿಲ್ಲ, ಯಪ್ಪ ಯಾವನ್ ಇದನ್ನೆಲ್ಲ ಅಂತ ಹೇಳ್ತಿದ್ದಾನೆ. ಈ ಕಡೆ ಕುಸುಮ ಮತ್ತು ಪೂಜಾ ಸೇರಿಕೊಂಡು ರಾಜು ಅಂದರೆ ತಾಂಡವ್ ಸಾಕಾಗಬೇಕು ಅಂತಾನೆ ಇಷ್ಟೆಲ್ಲ ಮಾಡಿಸ್ತಿದ್ದಾರೆ, ಸೋಲು ನಾವು ಒಪ್ಕೋಬೇಕು ಅಂತ. ಆದರೆ ಇವರ ಬಾಣಕ್ಕೆ ತಿರುಗುಬಾಣ ಬೀಸೋಕೆ ರೆಡಿ ಆಗಿಬಿಟ್ಟಿದ್ದಾನೆ ತಾಂಡವ್. ಯಾವಾಗ ಶ್ರೇಷ್ಠ ಒಂದು ಐಡಿಯಾ ಕೊಟ್ಲೋ ತಾಂಡವ್ ಕೂಡ ಐಡಿಯಾನ ಒಪ್ಕೋತಾನೆ. ಏಟಿಗೆ ಎದುರೇಟು ಅನ್ನೋ ರೀತಿ ಇವರೆಲ್ಲ ತನಗೆ ಕಷ್ಟ ಕೊಡ್ತಿದ್ರೆ ಅದಕ್ಕೆ ಸರಿಯಾಗಿ ಒಬ್ಬ ಸರ್ವನ್ನ ಇಟ್ಟು, ಅಂದರೆ ಕೆಲಸದವನ್ನ ಇಟ್ಟು ಎಲ್ಲ ಕೆಲಸ ಮಾಡೋಕೆ ಶತಸಿದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ ತಾಂಡವ್. ಹಾಗಿದ್ರೆ ಇದಕ್ಕೆ ಒಪ್ಪಿಗೆ ಕೊಡ್ತಾರ ಕುಸುಮ? ಖಂಡಿತ ಒಪ್ಪೋದಂತೂ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಈ ಕಡೆ ಕುಸುಮ ಪೆಟ್ಟು ತಾಂಡವ್ಗೆ ಯಾವ ರೀತಿ ಮುಟ್ಟತ್ತೆ, ಅದಕ್ಕೆ ತಿರುಗುಬಾಣ ಬೀಸ್ಬಿಡ್ತಾನೆ. ಆಲ್ರೆಡಿ ಅವರ ಪ್ಲ್ಯಾನ್ನ ಫ್ಲಾಪ್ ಮಾಡೋಕೆ ಎಲ್ಲ ರೀತಿ ತಯಾರಿ ಮಾಡಿಕೊಂಡು ಕೆಲಸದವ್ರನ್ನ ಪ್ರಿಪೇರ್ ಮಾಡ್ಕೊಂಡಿರೋ ತಾಂಡವ್ಗೆ ಅದಕ್ಕೆ ಸೀಲ್ ಬೀಳುತ್ತಾ ಕುಸುಮ ಅವರಿಂದ ಓಕೆ ಅನ್ನೋ ಸೀಲ್ ಅಥವಾ ಏನು ಆಗಬಹುದು, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.